ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನಾನಿಂಥ ಪಬ್ಲಿಕ್ ಹಿಯರಿಂಗ್ಗಳು ಒಂದು ನೂರು ಪಬ್ಲಿಕ್ ಹಿಯರಿಂಗ್ ಅಟೆಂಡ್ ಮಾಡಿದ್ದೇನೆ, ಎಲ್ಲವೂ ವಿರೋಧ ಅಂತಾನೆ ಅಟೆಂಡ್ ಮಾಡಿದ್ದೀನಿ. ಇವತ್ತು ನಾನು ಪರ ಅನ್ನೋದಕ್ಕಾಗಿ ಬಂದಿದ್ದೇನೆ.
ಹಲವು ವರ್ಷಗಳಿಂದ ಸಂಡೂರು ತಾಲೂಕಿನಾದ್ಯಂತ ಗಣಿ ಕಂಪನಿಗಳು ನಡೆಸುತ್ತಿದ್ದ ಸಾರ್ವಜನಿಕ ಆಲಿಕೆ ಸಭೆಯಲ್ಲಿ ತಾಲೂಕಿನ ಸುಮಾರು ಅರವತ್ತರಿಂದ ಎಪ್ಪತ್ತು ಸಂಘ ಸಂಸ್ಥೆಗಳು ಗಣಿ ಕಂಪನಿಗಳ ಪರವಾಗಿಯೇ ಒಪ್ಪಿಗೆಯನ್ನು ಸೂಚಿಸುತ್ತಿದ್ದರು. ಆದರೆ ತಾಲೂಕಿನ ರೈತ ಸಂಘದ ಎಂಎಲ್ಕೆ ನಾಯ್ಡು, ಜನಸಂಗ್ರಾಮ ಪರಿಷತ್ತಿನ ಶ್ರೀಶೈಲ ಹಳ್ಳಳ್ಳಿ ಹಾಗೂ ಮೂಲೆಮನೆ ಈರಣ್ಣ ಈ ಮೂವರು ಮಾತ್ರ ಸಾರ್ವಜನಿಕ ಆಲಿಕೆ ಸಭೆಗಳಲ್ಲಿ ಗಣಿ ಕಂಪನಿಗಳ ವಿರುದ್ಧವೇ ಧ್ವನಿ ಎತ್ತುತ್ತಿದ್ದರು. ಮೊನ್ನೆ ತಾನೇ ಹುಲಿಕುಂಟೆ ಹದಿನೆಂಟರಲ್ಲಿ ಮೇಜಿಸ್ಟ್ ಫೆರೋ ಬೆನಿಫಿಕೇಶನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರು ಕರೆದಿದ್ದ ಸಭೆಯಲ್ಲಿ ಅಚ್ಚರಿಯ ರೀತಿಯಲ್ಲಿ ಯು ಟರ್ನ್ ಹೊಡೆದು ಕಂಪನಿಯ ಪರವಾಗಿ ಹೊಗಳಿ ಸಭೆಯಲ್ಲಿ ಭಾಗವಹಿಸಿದ್ದ ಇನ್ನಿತರೆ ಸಂಘ ಸಂಸ್ಥೆಗಳ ಮುಖಂಡರಿಗೆ ಅಚ್ಚರಿ ಉಂಟು ಮಾಡಿದ್ದಾರೆ. ಅವರುಗಳೇ ಸಭೆಯಲ್ಲಿ ಮಾತನಾಡಿದ್ದು ಹೀಗೆ.
ನಾನಿಂಥ ಪಬ್ಲಿಕ್ ಹಿಯರಿಂಗ್ಗಳು ಒಂದು ನೂರು ಪಬ್ಲಿಕ್ ಹಿಯರಿಂಗ್ ಅಟೆಂಡ್ ಮಾಡಿದ್ದೇನೆ, ಎಲ್ಲವೂ ವಿರೋಧ ಅಂತಾನೆ ಅಟೆಂಡ್ ಮಾಡಿದ್ದೀನಿ. ಇವತ್ತು ನಾನು ಪರ ಅನ್ನೋದಕ್ಕಾಗಿ ಬಂದಿದ್ದೇನೆ. ಅವತ್ತು ವಿರೋಧ ಮಾತಾಡಿದೆ, ಇವತ್ತು ಯಾಕೆ ಪರ ಮಾತಾಡ್ತಾನೆ ಅಂತ ಎಲ್ಲರಿಗೂ ಸಂಶಯ ಬರ್ಬೋದು, ಪತ್ರಕರ್ತರಿಗೆಲ್ಲ ಸಂಶಯ ಬರ್ಬೋದು. ಸಂಶಯ ಬಂದಿದ್ದಕ್ಕೆ ಈಗ ನಾನು ಒಂದು ಆತ್ಮಾವಲೋಕನ ಮಾಡ್ಕೊಂಡೆ. ಏನಂತಂದ್ರೆ, ಅವತ್ತು ಅವ್ರು ರೈತರ ಮಕ್ಕಳೇ, ಇವರು ರೈತರ ಮಕ್ಕಳೇ. ಪರ್ಯಾಯ ವ್ಯವಸ್ಥೆ ಉದ್ಯೋಗ ಕಲ್ಪಿಸಿದ್ರೆ ಸರ್ಕಾರ ಯೋಜನೆ ಮಾಡಿರ್ತೈತೆ. ಇವತ್ತು ಅಪ್ಪ ಹಾಕಿದ ಆಲದ ಮರ ಅಂತೇಳಿ ಆ ಭೂಮಿಯಾಗ ಎಲ್ಲರೂ ನೂರ ನಲವತ್ತು ಕೋಟಿ ಜನ ಜೀವನ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಮೈನ್ಸು, ಇನ್ನೂ ಒಂದು ಸಣ್ಣ ಪುಟ್ಟ ಇನ್ನೊಂದು ಮತ್ತೊಂದು ಉದ್ಯಮ ಮಾಡ್ಕೊಂಡು, ಫ್ಯಾಕ್ಟ್ರಿ ಉದ್ಯಮ ಮಾಡ್ಕೊಂಡು ಉದ್ಯೋಗ ಕೊಡೋ ಸಲುವಾಗಿ ಈ ಸರ್ಕಾರ ಯೋಜನೆ ಮಾಡಿರ್ತೈತೆ. ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ಇಲ್ಲ ಅಂತಲ್ಲ.
ಪೂರ್ಣ ಪ್ರಮಾಣದಲ್ಲಿ ಇವರಿಗೆ ಅವಕಾಶ ನೀಡಬೇಕು. ಕಾರಣ ಇವರು ಸ್ಥಳೀಯರಾಗಿದ್ದು ವಿಶೇಷವಾಗಿ ಪ್ರಾಣಿಗಳಿಗಾಗಿಯೇ ಐದು ಎಕರೆ ಹಣ್ಣಿನ ತೋಟ ನಿರ್ಮಾಣ ಮಾಡಿ ಉತ್ತಮ ಕಾರ್ಯ ಮಾಡಿದ್ದಾರೆ. ಸ್ಥಳೀಯರಿಗೆ ಉದ್ಯೋಗ ನೀಡಿಕೆ ಪಟ್ಟಿ ನೀಡಿದ್ದಾರೆ. ಆದ್ದರಿಂದ ಪರವಾನಗಿ ನೀಡಿ ಎಂದು ಜನಸಂಗ್ರಾಮ ಪರಿಷತ್ತಿನ ಮುಖಂಡ ಶ್ರೀಶೈಲ ಹಳ್ಳಳ್ಳಿ ಹಾಗೆ ರೈತ ಸಂಘದ ಜಿಲ್ಲಾ ಮುಖಂಡ ಎಂಎಲ್ಕೆ ನಾಯ್ಡು ಅವರು ಪರಿಸರ ಸಭೆಯಲ್ಲಿ ಪರಿಸರಕ್ಕೆ ಹೆಚ್ಚು ಒತ್ತು ನೀಡಿದ ಕಂಪನಿ ಇದಾಗಿದೆ. ಒಂದು ಬಾರಿ ಖುದ್ದು ಭೇಟಿ ನೀಡಿ ಈ ರೀತಿಯಾಗಿ ಅರಣ್ಯ ಬೆಳೆಸಿ ಪರಿಸರ ರಕ್ಷಣೆ ಮಾಡಿದ್ದಲ್ಲಿ ಯಾವುದೇ ರೀತಿಯ ವಿರೋಧವಿಲ್ಲ. ಆದ್ದರಿಂದ ಎಲ್ಲ ಗಣಿ ಕಂಪನಿಗಳಿಗೂ ಸಹ ಇದೇ ರೀತಿಯಲ್ಲಿ ನೆಡೆತೋಪು ಬೆಳೆಸಿ ಸ್ಥಳೀಯರಿಗೆ ಉದ್ಯೋಗ ನೀಡಿದ್ದಲ್ಲಿ ಪ್ರಗತಿಯಾಗುತ್ತದೆ ಎಂದರು. ನಂತರ ಪರಿಸರ ಪ್ರೇಮಿಯಾದ ಲಕ್ಷ್ಮೀಪುರ ಗ್ರಾಮದ ಮೂಲೆಮನೆ ಈರಣ್ಣ ಅವರು ಮಾತನಾಡಿ, ಕೇವಲ ಕೃಷಿಯಿಂದ ಮಾತ್ರ ಪ್ರಗತಿ ಸಾಧ್ಯ ಎಂದು ಭಾವಿಸಿದ ನನಗೆ ಈ ಕಂಪನಿಯು ಕೈಗೊಂಡ ಕಾರ್ಯಗಳು ಉತ್ತಮವಾಗಿದ್ದು ಸ್ಥಳೀಯರು ಸಹ ಉದ್ಯಮ ನೀಡುವ ಮೂಲಕ ಪ್ರಗತಿ ಸಾಧಿಸಬಹುದು. ಆದ್ದರಿಂದ ಉತ್ತಮ ಅರಣ್ಯ ಬೆಳೆಸಿ ಸ್ಥಳೀಯರಿಗೆ ಉದ್ಯೋಗ ನೀಡಿದ್ದಲ್ಲಿ ನಮ್ಮ ಪೂರ್ಣ ಬೆಂಬಲವಿರುತ್ತದೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ಈಗ ಈ ಹಿಂದೆ ಇಂಥದೇ ಒಂದು ಇದಕ್ಕೆ ಇಲ್ಲಿ ಅಶೇನಿಯರ್ ಅಂತ ಹೇಳಿ ನಮ್ಮ ರೈತರ ಮಕ್ಕಳು ಬಂದಿದ್ರು. ಅವರು ಹೋದ್ ಸಲ ಒಂದು ಇಂಥದೇ ಒಂದು ಆಯೋಜನೆ ಮಾಡಿದ್ರು. ಅವತ್ತು ಕೂಡ ವಿರೋಧ ಮಾತಾಡಿದೆ, ಅವತ್ತು ವಿರೋಧ ಮಾತಾಡಿದೆ, ಇವತ್ತು ಯಾಕೆ ಪರ ಮಾತಾಡ್ತಾನೆ ಅಂತ ಎಲ್ಲರಿಗೂ ಸಂಶಯ ಬರ್ಬೋದು, ಪತ್ರಕರ್ತರಿಗೆಲ್ಲ ಸಂಶಯ ಬರ್ಬೋದು. ಸಂಶಯ ಬಂದಿದ್ದಕ್ಕೆ ಈಗ ನಾನು ಒಂದು ಆತ್ಮಾವಲೋಕನ ಮಾಡ್ಕೊಂಡೆ. ಏನಂತಂದ್ರೆ, ಅವತ್ತು ಅವ್ರು ರೈತರ ಮಕ್ಕಳೇ, ಇವರು ರೈತರ ಮಕ್ಕಳೇ.
ಇವತ್ತು ಭಾರತ ಭಾರತ ದೇಶ ಏನೈತಲ್ಲ, ಇದ್ದಷ್ಟೇ ಭೂಮಿ ಐತೆ. ಅವತ್ತು ಸ್ವತಂತ್ರ ನಂತರ ಸ್ವತಂತ್ರ ಪೂರ್ವದೊಳಗ ನಲವತ್ತು ಕೋಟಿ ಇರ್ತಕ್ಕಂಥ ಇವತ್ತು ನೂರ ನಲವತ್ತು ಕೋಟಿ ಇದ್ದಾರೆ. ಇದು ಪರ್ಯಾಯ ವ್ಯವಸ್ಥೆ ಉದ್ಯೋಗ ಕಲ್ಪಿಸೋದಕ್ಕಾಗಿ ಸರ್ಕಾರ ಯೋಜನೆ ಮಾಡಿರ್ತೈತೆ. ಇವತ್ತು ಅಪ್ಪ ಹಾಕಿದ ಆಲ್ದವರ ಅಂತೇಳಿ ಆ ಭೂಮಿಯಾಗ ಎಲ್ಲರೂ ನೂರ ನಲವತ್ತು ಕೋಟಿ ಜನ ಜೀವನ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಮೈನ್ಸು, ಇನ್ನೂ ಒಂದು ಸಣ್ಣ ಪುಟ್ಟ ಇನ್ನೊಂದು ಮತ್ತೊಂದು ಉದ್ಯಮ ಮಾಡ್ಕೊಂಡು, ಫ್ಯಾಕ್ಟ್ರಿ ಉದ್ಯಮ ಮಾಡ್ಕೊಂಡು ಉದ್ಯೋಗ ಕೊಡೋ ಸಲುವಾಗಿ ಈ ಸರ್ಕಾರ ಯೋಜನೆ ಮಾಡಿರ್ತೈತೆ. ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ಇಲ್ಲ ಅಂತಲ್ಲ. ಆದ್ರೆ ಆ ಹಸಿನೆ ಅನ್ನೋರಿಗೆ ನಾವು ಅನ್ಯಾಯ ಮಾಡಿವಂತ ಆತ್ಮಾವಲೋಕನ ಬಂದೈತೆ. ಈ ವೇದಿಕೆ ಮೂಲಕ ನಾನು ಹಸಿನೆ ಅವತ್ತು ಹಸಿನೆ ರೈತರಿಗೆ ನಾನು ವಿರೋಧ ಮಾತಾಡಿದ್ದು ಇವತ್ತು ನಾನು ಪಶ್ಚಾತ್ತಾಪ ಪಟ್ಟು ಇವತ್ತು ನಾನು ಅವರಿಗೆ ಕ್ಷಮೆ ಕೇಳ್ತೇನೆ. ಅದಕ್ಕೆ ಅವತ್ತು ನಾನು ಏನ್ ಹೇಳಿದ್ದೆ, ಹುಲುಗುಂಟೆ ಬಲದಂಡೆ ನಾಲೆಯಲ್ಲಿ ಇವರು ಫ್ಯಾಕ್ಟ್ರಿ ಆಗ್ತಾ ಇದ್ದಾರೆ, ಹಾಕಬೇಡ ಅಂತ ಹೇಳಿದ್ದೆ. ಅದು ತಪ್ಪಾಗೈತೆ ನಾನು ಹೇಳಿದ್ದು. ಇವತ್ತೊಂದು ದಾಖಲೆ ತಂದೀನಿ.
ಮಾಡ್ಲಿ, ಫಸ್ಟ್ ನಿಮ್ದು ಪ್ಲಾಂಟ್ ಬಗ್ಗೆ ಅಲ್ಲ, ಫಸ್ಟ್ ಪರಿಸರ ಬಗ್ಗೆ. ಇನ್ನೊಬ್ಬರಿಗೆ ಹಾನಿ ಆಗ್ಲಿ ಇತ್ಯಾದಿಯಿಂದ ಮಾಡ್ಕೊಂಡು ಹೋಗ್ಬೇಕು. ಯಾವ್ದೇ ತರದ ಧೂಳಾಗ್ಲಿ, ಯಾವ್ದೇ ತರದಂತ ಬೇರೆಯೊಬ್ಬರಿಗೆ, ಎದಕ್ಕಂದ್ರೆ ಕೆಲವೊಂದು ನೋಡ್ತಾ ಇರ್ತೀವಿ ನಾವು, ಕೆಲವೊಂದು ಪ್ಲಾಟ್ ಅಲ್ಲಿ ಇವತ್ತಿಗೂ ಕೆಲವೊಂದು ಇದಾವೆ, ನಾವು ಹೇಳ್ಬಾರ್ದು, ನೀವು ಅದನ್ನ ಗುರುತಿಸಿ. ಯಾಕಂದ್ರೆ ಇದನ್ನೊಂದು ಮಾದರಿ ಪ್ಲಾಂಟ್ ಆಗಿ ಯಾವ್ದೇ ಆಗ್ಲಿ, ನಾವು ಯಾವ್ದು ವಿರೋಧ ಆಗ್ಲಿ ಪರೋಕ್ಷ ಒಂದು ಇರೋದನ್ನ ಹೇಳ್ಬೇಕನ್ನೋದು ನನ್ನ ಅನಿಸಿಕೆ. ಹಾಗಾಗಿ ಇದೇ ತರ ಇವ್ರು ಏನ್ ಮಾಡಿದಾರಲ್ಲ, ಇವ್ರು ಇನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರ. ಮುಂದಿನ ದಿನಗಳಲ್ಲಿ ಹೆಚ್ಚು ಅವರಿಗೆ ಇನ್ನೇನ್ ಬೇಕೋ ಅವ್ರು ಸಹಕಾರ ಮಾಡೋಣ. ನಮ್ಮ ರೈತ ಬಾಂಧವರಲ್ಲಿ ಒಂದು ಸಾವಿರ ಸಂಡೂರು ಸಾವಿರ ಜನ ಕೇಳ್ಕೊಳ್ಳೋದೊಂದೇ, ಇಂಥವ್ರಿಗೆ ನಾವು ಹೆಲ್ಪ್ ಮಾಡೋಣ.
ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್ ಮಧ್ಯಪ್ರವೇಶಿಸಿ ಮಾತನಾಡಿ, ಇದು ಸಾರ್ವಜನಿಕ ಸಭೆ. ಪ್ರಮುಖವಾಗಿ ಪ್ರಸ್ತುತ ಮೇಜಿಸ್ಟ್ ಫೆರೋ ಬೆನಿಫಿಕೇಶನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ಸಂಬಂಧಿಸಿದಂತೆ ಇಲ್ಲಿಯ ಪರಿಸರಕ್ಕೆ ಸಂಬಂಧಿಸಿದಂತೆ ಮಾತ್ರ ತಮ್ಮ ಅಹವಾಲುಗಳನ್ನು ಸಲ್ಲಿಸುವ ಮೂಲಕ ತಮ್ಮ ಪೂರ್ಣ ಮಾಹಿತಿ ಪಡೆದುಕೊಳ್ಳಲಾಗುವುದು ಎಂದರು. ವರದಿಗಾರರು Raju Pallegar, A to Z news, Sandur taluk.
ಆ ದಾಖಲಾತಿ ಅವ್ರದ್ದೇನು ತಪ್ಪಲ್ಲ, ಅದೆಲ್ಲ ಜಿಂದಾಲ್ ಮಾಡ್ತಕ್ಕಂಥ ತಪ್ಪು. ಆ ತಪ್ಪನ್ನ ಇಲ್ಲಿ ಮಾಲಿನ್ಯ ಆಗ್ತೈತೆ, ಕ್ಷಮಿಸ್ಬೇಕಿಲ್ಲ.
ಅಲ್ಲ, ಈ ಪ ಇದಕ್ಕೆ ಈ ಸಭೆಗೆ ಮಾತ್ರ ಹೇಳಿ.
ಸಂಬಂಧಪಟ್ಟಿದ್ದು ಹೇಳ್ತಾರೆ. ಅವೇ ನಿಮ್ದು ತಪ್ಪೈತೆ, ನಿಮ್ದು ಹೇಳ್ತಾ ಹೇಳಕ್ ಬಂದಿನ್ರಿ. ಈಗ ನೀವೇನ್ ಹೇಳ್ತಾರಲ್ಲ, ನಿಮ್ದು ತಪ್ಪೈತೆ, ನಿಮ್ ತಪ್ಪು ಹೇಳಕ್ ಬಂದೀನಿ.
ಇಲ್ಲಿ ಈ ಸಭೆಗೆ ಮಾತ್ರ ಮಾತಾಡಪ್ಪ.
ನಾವು ಭಯ ಇಲ್ಲ ರೀ, ನಾವು ಹೇಳೋದು ಹೇಳ್ತಿದ್ವಿ.
ನೀನ್ ಏನೇನೇ ಮಾತಾಡಕ್ ನಾ ಕೇಳಂಗಿಲ್ಲ ಇಲ್ಲಿ.
ನೀವು ಕೇಳಂಗಿಲ್ಲ, ನಾವು ಹೇಳ್ತೀವಿ. ನಾವು ಅಲ್ಲ ಅಲ್ಲದೆ ನೀವು ನೀವು ಏನನ್ನ ಮಾಡ್ರಿ ನಾವು.
ಹೇಯ್, ಮುಚ್ಚ ಬಾಯಿ ಸಾಕು, ಜಾಸ್ತಿ ಮಾತಾಡಬೇಡ ಆಯ್ತಾ? ಇವ್ನು ಕರ್ಕೊಂಡು ಹೋಗಿ ಹೊರಗಡೆ. ಇವ್ನು ಚಲೋ ಕರ್ಕೊಂಡು ಅವ್ರಿಗೆ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.